Good morning friends, ನನ್ನ ಹೆಸರು ಸವಿತಾ ಅಂತ. ನಂದು ನರ್ಸಿಂಗ್ ಕಂಪ್ಲೀಟ್ ಆಗಿದೆ. ನಾನು ಹಾಸ್ಪಿಟಲ್ ಒಳಗಡೆ ಸ್ಟಾಫ್ ನರ್ಸ್ ಆಗಿ ವರ್ಕ್ ಮಾಡ್ತೀನಿ. ಸೊ ನಾನಿವತ್ತು ನಿಮಗೆ ತುಂಬ ಮುಖ್ಯವಾದ ಮಾಹಿತಿನ ನೀಡ್ಲಿಕ್ಕೆ ಹೋಗ್ತಿದ್ದೀನಿ. ಅದೇ ನಮ್ಮ ಡಿಯರ್ ಲೈಫ್ನ ಪ್ಯಾರಿ ಸಖಿ ಅಂತ ಹೇಳ್ಬಿಟ್ಟು. ಸೊ ಈ ಪ್ಯಾರಿ ಸಖಿನ ಉಪಯೋಗ ಏನಂತಂದ್ರೆ, ಹೆಣ್ಣು ಮಕ್ಕಳು P C O D, P C O S ಪ್ರಾಬ್ಲಮಿಂದ suffer ಆಗ್ತಿರ್ತೀರ. So ಅದಕ್ಕೋಸ್ಕರ ನೀವೇನು ಮಾಡ್ಬೋದು, ಹಾಸ್ಪಿಟ್ಲ್ಗೆ ಅಡ್ಡಾಡೋದಕ್ಕಿಂತ ಬೆಸ್ಟ್ ಆಗಿ ಪಿ ಪ್ಯಾರಿ ಸಖಿನ ಯೂಸ್ ಮಾಡ್ಬೋದು. ಸೊ ಜಾಸ್ತಿ ಬ್ಲೀಡಿಂಗ್ ಆಗೋರು ಕೂಡ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಕಡಿಮೆ ಬ್ಲೀಡಿಂಗ್ ಆಗ್ತಿರೋರು ಅವ್ರು ಕೂಡ ಯೂಸ್ ಮಾಡ್ಬೋದು. ಇರ್ರೆಗ್ಯುಲರ್ ಪೀರಿಯಡ್ ಇದ್ದವ್ರು ಕೂಡ ಅವ್ರು ಕೂಡ ರೆಗ್ಯುಲರ್ ಆಗಿ ಯೂಸ್ ಮಾಡ್ಬೋದು. ಇಲ್ಲಪ್ಪ, ನನಗೆ ಮೆನ ಮೆನಾರ್ಕೆಯಿಂದ ಮೆನೋಪಾಸ್ ತನಕ ಯಾವುದು ಪ್ರಾಬ್ಲಮ್ಮೇ ಆಗಬಾರ್ದು ಅಂತಹ ತುಂಬ ಆಸೆ ಪಡೋರು, ನ್ಯಾಚುರಲಿ ನಾನು ಚೆನ್ನಾಗಿ ನಂಗೆ ಬ್ಲೀಡಿಂಗ್ ಆಗ್ತಿರ್ಬೇಕು, ನಾನು ಹೆಲ್ದಿ ಆಗಿರ್ಬೇಕು, ಮೆನ್ಸ್ಟ್ರುವಲ್ ಸೈಕಲ್ ಅಂತ ತುಂಬ ಬಯಸೋರು ಈ ಪ್ಯಾರಿ ಸಖಿನ ಯೂಸ್ ಮಾಡಿ. ತುಂಬ ಬೆನಿಫಿಟ್ ಇದೆ. ನಾನು ಕೂಡ ಯೂಸ್ ಮಾಡಿದ್ದೀನಿ, ಯೂಸ್ ಮಾಡ್ತಾನೂ ಇದ್ದೀನಿ ಕೂಡ. ಮತ್ತೆ ನಾನು ನಿಮ್ಗೆ ಇನ್ನೊಂದು ಪ್ರಾಡಕ್ಟ್ಸ್ ಬಗ್ಗೆ ಹೇಳ್ತೀನಿ. ಅದು ಬಂದು ಐರನ್ ಬೂಸ್ಟರ್ ಅಂತ ಹೇಳಿ. ಸೊ ಐರನ್ ಬೂಸ್ಟರ್ ಮತ್ತೆ ಪ್ಯಾರಿ ಸಖಿ ಯೂಸ್ ಮಾಡೋದ್ರಿಂದ ಬಾಡಿ ಒಳಗಡೆ ಇರುವಂತಹ ಪ್ರತಿಯೊಂದು ಕಂಟೆ ಹಾರ್ಮೋನ್ಸ್ ಏನಾಗುತ್ತೆ, ಆಕ್ಟಿವ್ ಆಗಿರುತ್ತೆ. ಮತ್ತೆ ನಮಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಲ್ಲ. ಸೊ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗೋದು ನಮಗೆ ಮ್ಯಾರೇಜ್ ಆದ್ಮೇಲೆ. ಸೊ ನಿಮ್ಗೆ ಗೊತ್ತಾ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗೋದ್ರಿಂದ ಯಾವುದೆಲ್ಲ ಕಾರಣ ಆಗುತ್ತೆ ಅಂತ ಹೇಳಿ. ಸೊ ಇದರಿಂದ ನಮಗೆ P C O D, P C O S problems ಕೂಡ ಜಾಸ್ತಿ ಆಗುತ್ತೆ. ಸೊ ನೀವು ಪ್ಯಾರಿ ಸಖಿ ಮತ್ತೆ ಐರನ್ ಬೂಸ್ಟರ್ ಯೂಸ್ ಮಾಡೋದ್ರಿಂದ ಬಾಡಿ ಒಳಗಡೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದ್ರೂ ಕೂಡ ಅದು ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಪೂರ್ತಿಯಾಗಿ ಹೆಲ್ಪ್ ಮಾಡುತ್ತೆ. ಹೌದಾ? ನಾವು ಇದನ್ನ ಏನ್ ಮಾಡ್ತೀವಿ, ನೆಗ್ಲೆಕ್ಟ್ ಮಾಡ್ತಾ ಹೋಗ್ತೀವಿ, ಹಾಸ್ಪಿಟ್ಲಿ ಜಾಸ್ತಿ ತೋರಿಸ್ತಾ ಹೋಗ್ತೀವಿ. ಅದರಿಂದ ಏನ್ ಮಾಡ್ತಾರೆ, ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಬಾಡಿ ಹೀಟ್ ಆಗುತ್ತೆ. ಸೊ ಅದಕ್ಕೊಂದು ಇನ್ನೊಂದು ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಥರ ಸಮಸ್ಯೆ ನೀವು ಉಪಿ ನೀವು ತೊಂದರೆ ತಗೋಬಾರ್ದು ಅಂತಂದ್ರೆ ಪ್ಯಾರಿ ಸಖಿ ಮತ್ತೆ ಐರನ್ ಬೂಸ್ಟರ್ನ ಯೂಸ್ ಮಾಡಿ ಬಾಡಿನ ಹೆಲ್ದಿಯಾಗಿ ಇಟ್ಕೊಳ್ಳಿ, ಹಾರ್ಮೋನೆಲ್ಲ ಚೆನ್ನಾಗಿ ಇಟ್ಕೊಳ್ಳಿ. Thank you.